ವೋಟ್ ಹಾಕಿಸಿಕೊಳ್ಳುವಾಗ ಇರೋ ತೀವ್ರತೆ ಗೆದ್ದ ಮೇಲೆ ಮಾಯವಾಗಿದೆ.
ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಭೂಸ್ವಾಧೀನವನ್ನ ವಿರೋಧ ಮಾಡಿ ರೈತರ ಮೇಲಿನ ದೌರ್ಜನ್ಯವನ್ನು ಖಂಡಿಸಿ ಅನಿರ್ದಿಷ್ಟಾವಧಿ ಧರಣಿಯನ್ನ ಹಮ್ಮಿಕೊಂಡಿದ್ದೀರಿ. ನಿಮ್ಮ ಧರಣಿಗೆ ನನ್ನ ಸಂಪೂರ್ಣ ಬೆಂಬಲ ಇದೆ. ಇವತ್ತೇನಾಗ್ತಾ ಇದೆ ಅಂತಂದ್ರೆ, ಸರ್ಕಾರ ಅನೇಕ ಕಡೆಗಳಲ್ಲಿ ನಿಮ್ಮ ದೇವನಹಳ್ಳಿ ಚನ್ನರಾಯ ಚನ್ನಪಟ್ ಚನ್ನರಾಯಪಟ್ಟಣದಲ್ಲಿ ಭೂಮಿ ಅಕ್ವೈರ್ ಮಾಡ್ಕೊತಾ ಇದ್ದಾರೆ. ಭೂಮಿ ಫಲವತ್ತಾದಂತ ಭೂಮಿನೇ ಅಕ್ವೈರ್ ಮಾಡ್ಕೊಡ್ಬೇಕು ಅಂತೇನಿಲ್ಲ. ಬರಡು ಭೂಮಿ ಇರ್ತದೆ, ಸರ್ಕಾರಿ ಜಾಗ ಇರ್ತದೆ, ಅಂತ ಭೂಮಿಗಳನ್ನು ನೋಡಿ ಕೊಡ್ಬೇಕು. ಅವ್ರಿಗೆ ಇಂಡಸ್ಟ್ರಿ ಬರಬೇಕು ನಿಜ ಅದಂತೇಳಿ.
ಈಗಾಗಲೇ ಮೂರು ಹಂತಗಳಲ್ಲಿ ಸಾವಿರಾರು ಎಕರೆ ಜಮೀನು ಕಳೆದುಕೊಂಡ ದೇವನಹಳ್ಳಿ ಚನ್ನರಾಯಪಟ್ಟಣದ ಹದಿಮೂರು ಹಳ್ಳಿ ರೈತರು ಇದೀಗ ಅಳಿದುಳಿದ ಭೂಮಿಯನ್ನು ಕಳೆದುಕೊಳ್ಳೋ ಭಯದಲ್ಲಿದ್ದಾರೆ. ಅದಕ್ಕಾಗಿ ದೇವನಹಳ್ಳಿ ಚಲೋ ಹೆಸರಿನ ಹೋರಾಟಕ್ಕಿಳಿದ ಚನ್ನರಾಯಪಟ್ಟಣ ರೈತರನ್ನು ದೇವನಹಳ್ಳಿ ಬೆಂಗಳೂರು ಪೊಲೀಸರು ಬಂಧಿಸಿ ರೈತರಿಗೆ ದೊಡ್ಡ ಅವಮಾನ ಮಾಡಿದೆ ಎಂಬ ಕೂಗು ಜೋರಾಗ್ತಾ ಇದೆ.
ಈ ಭೂಸ್ವಾಧೀನ ಹೋರಾಟ ಸಮಿತಿ ಏನಿದೆ ಅದು ಸೊ ಎರಡು ಸಾವಿರದ ಇಪ್ಪತ್ತೆರಡರಿಂದಲೂ ಕೂಡ ನಿರಂತರವಾಗಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಜಮೀನನ್ನು ವಶಪಡಿಸ್ಕೊಂಡು ಕೆ ಐ ಡಿ ಬಿಗೆ ಅದನ್ನು ಮಾಲೀಕರಿಗೆ, ಶ್ರೀಮಂತರಿಗೆ ಮತ್ತು ಈ ರಿಯಲ್ ಎಸ್ಟೇಟ್ ಮಾಲೀಕರಿಗೆ ಡೀಲ್ ಮಾಡಿಕೊಂಡು ಸರ್ಕಾರ ಮತ್ತು ಮಂತ್ರಿಗಳು ಮತ್ತು ಬ್ಯೂರೋಕ್ರೆಟ್ಸ್ ಮಾಡ್ತಿರೋದನ್ನ ಸಣ್ಣ ಸಣ್ಣ ಹಿಡುವಳಿದಾರರಿಗೆ ತೊಂದರೆ ಆಗಿರೋದ್ರಿಂದ ಅದನ್ನು ಒಕ್ಕಲೆಬ್ಬಿಸ್ತಕ್ಕಂಥದ್ದು ನಿಲ್ಲಿಸಬೇಕು. ಯಾವ ಕಾರಣಕ್ಕೂ ಕೂಡ ಇದನ್ನು ನಾವು ಬಿಡೋದಿಲ್ಲ, ಹೋರಾಟ ಮಾಡ್ತೀವಿ, ಉಳಿಸ್ತೀವಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರು ಹಳ್ಳಿಯ ರೈತರು ಬೀದಿಗೆ ಬಿದ್ದಿದ್ದಾರೆ. ಕಾರಣ, ಹದಿಮೂರು ಹಳ್ಳಿಗಳ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಜಮೀನನ್ನ ರಾಜ್ಯ ಸರ್ಕಾರ ಸ್ವಾಧೀನಪಡಿಸಿಕೊಳ್ಳಲು ಮುಂದಾಗಿದೆ. ಈಗಾಗಲೇ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ K I A D B airport, aerospace park ಮತ್ತು ಡಿಫೆನ್ಸ್ ಪಾರ್ಕ್ಗಳ ನಿರ್ಮಾಣದ ಹೆಸರಲ್ಲಿ ಸಾವಿರಾರು ಎಕರೆ ಭೂಸ್ವಾಧೀನ ಮಾಡಿಕೊಂಡಿದೆ. ಇದೀಗ ಮೂರನೇ ಹಂತದಲ್ಲೂ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಮತ್ತೆ ಭೂಸ್ವಾಧೀನ ಪ್ರಕ್ರಿಯೆಗೆ ಮುಂದಾಗಿರುವುದು ರೈತರ ಕೆಂಗಣ್ಣಿಗೆ ಗುರಿಯಾಗಿದೆ. ಆದ್ದರಿಂದ ರಾಜ್ಯದ ಮೂಲೆ ಮೂಲೆಗಳಿಂದ ದೇವನಹಳ್ಳಿ ಚಲೋ ಹೆಸರಿನ ಭೂಸ್ವಾಧೀನ ವಿರೋಧಿ ಹೋರಾಟ ದೇವನಹಳ್ಳಿ ಚಲೋ ಹೆಸರಿನಲ್ಲಿಂದು ದೇವನಹಳ್ಳಿಯಲ್ಲಿ ನಡೆಯಿತು. ದೇವನಹಳ್ಳಿ ಹಳೆ ಬಸ್ ಸ್ಟ್ಯಾಂಡ್ ಬಳಿ ಜಮಾವಣೆಯಾದ ಸಾವಿರಾರು ರೈತರು ವೇದಿಕೆ ಕಾರ್ಯಕ್ರಮದ ಮೂಲಕ ಸರ್ಕಾರದ ರೈತ ವಿರೋಧಿ ನೀತಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಮಾತುಗಳು ಇವತ್ತಿನ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ, ಎಂ ಬಿ ಪಾಟೀಲ್ರೇ, ಏನ್ ಮಾಡ್ತಾ ಇದ್ದೀರಿ? ಒಬ್ಬ ಮನುಷ್ಯನಿಗೆ ಒಂದ್ ಸಲ ಹೇಳ್ಬೋದು, ಎರಡು ಸಲ ಹೇಳ್ಬೋದು, ಮೂರು ವರ್ಷ ಬಾಯ್ ಪಡ್ಕೋಬೇಕನ್ರಿ? ನಿಮ್ಗಳಿಗೆ ಒಂದು ಅರ್ಥ ಆಗಬೇಕು, ನೀವು ಗೆದ್ದಿಲ್ಲ. ಭಾರತದ ರಾಜಕಾರಣದಲ್ಲಿ ನೀವು ಪಕ್ಷಗಳು ವ್ಯಕ್ತಿಗಳು ಗೆಲ್ಲಲ್ಲ, ಜನ ಗೆಲ್ಲಿಸ್ತಾರೆ. ನೀವು ಆಳ್ವಿಕೆ ಮಾಡಕ್ ಬಂದಿಲ್ಲ, ಪ್ರತಿನಿಧಿಸಕ್ ಬಂದಿದ್ದೀರಿ. ಏನಾಗಿದೆ ನಿಮಗೆ? ಹದಿಮೂರು ಹಳ್ಳಿಯ ಹೆಣ್ಣು ಮಕ್ಕಳು ಆ ಹಳ್ಳಿಯ ಮಣ್ಣನ್ನ ತಗೊಂಡು ಬಂದು ಒಂದು ಗಿಡಕ್ಕೆ ಹಾಕಿ ನಾವು ಮಣ್ಣು ಮಾರೋಲ್ಲ ಅಂತಿದ್ದಾರೆ. ಇದರಲ್ಲಿ ತುಂಬಾ ಸೂಕ್ಷ್ಮವಾಗಿ ನಿಮ್ಗಳಿಗೆ ಧಿಕ್ಕಾರ ಹೇಳೋ ದಿನ ದೂರ ಇಲ್ಲ ಅಂತ ವಾರ್ನಿಂಗ್ ಮಾಡ್ತಾ ಇದೀವಿ ನಾವು. ಬೇಕಾ ಸಿದ್ದರಾಮಣ್ಣ ನಿಮಗೆ? ಕರ್ನಾಟಕದ ರೈತರ ಬಾಯಿಂದ ಧಿಕ್ಕಾರ ಕೂಗಿಸ್ಕೊಳ್ಳೋ ಪರಿಸ್ಥಿತಿಗೆ ಬರ್ಬೇಕಾ ನೀವು? ಕಿವಿ ಇಲ್ವಾ, ಹೃದಯ ಇಲ್ವಾ, ಮನಸ್ಸಾಕ್ಷಿ ಇಲ್ವಾ? ಅಹಿಂದ ಅಂತೀರಿ, ಜನಪರ ಅಂತೀರಿ, ರೈತಪರ ಅಂತೀರಿ. ಇದೇ ಹೋರಾಟದ ಮಧ್ಯ ವಿರೋಧ ಪಕ್ಷದಲ್ಲಿದ್ದಾಗ ಬಂದು ನೀವೇ ತಾನೇ ಮಾತು ಕೊಟ್ರಿ, ನೀವೇ ತಾನೇ ಮಾತು ಕೊಟ್ರಿ. ಮಾತಿಗೆ ನಿಲ್ತೀರಾ, ಮಾತಿಗೆ ತಪ್ತೀರಾ? ಮಾತಿಗೆ ನಿಲ್ತೀರಾ, ಮಾತಿಗೆ ತಪ್ತೀರಾ? ಎಂ ಬಿ ಪಾಟೀಲ್ರೇ, ಏನು ತುರ್ತು ಸಭೆ ನಿನ್ನೆ ನಿಮಗೆ ಏನಂತ ಅರ್ಜೆಂಟ್ ಬಂದಿತ್ತು? ನಾವು ಮುಖ್ಯಮಂತ್ರಿಗಳನ್ನ ಕೇಳ್ತಾ ಇದೀವಿ, ಒಂದಿನ ತಡ ಮಾಡಕ್ ಆಗಲ್ವಾ ನಿಮ್ಗೆ? ಅಥವಾ ಮುಖ್ಯಮಂತ್ರಿಗಳು ಹೇಳ್ತಾ ಇದಾರ ಈ ದೇಶದಲ್ಲಿ? ಒಳಗಡೆ ಏನಾರು ಮಸಲತ್ ನಡೀತಾ ಇದೆ? ಯಾರು ಮುಖ್ಯಮಂತ್ರಿಗಳಲ್ಲಿ? ಏನ್ ಹೇಳ್ತಿದ್ರಿ? ಮೂರಳ್ಳಿ ಬಿಡ್ತೀರಾ, ನಾನೂರು ಎಕರೆ ಬಿಡ್ತೀರಾ, ಒಂದಷ್ಟು ಕಮರ್ಷಿಯಲ್ ಲ್ಯಾಂಡ್ ಕೊಡ್ತೀರಾ? ಅಂದ್ರೆ ಅರ್ಥ ಭೂಮಿ ಬೆಲೆ ಜಾಸ್ತಿ ಆಗತ್ತಾ? ಮನುಷ್ಯರಿಗೆ ಬೆಲೆ ಕೊಡ್ರಿ. ಭೂಮಿಗೆ ಬೆಲೆ ಆದ್ರೆ ನಿಮ್ ಬೊಕ್ಸ ತುಂಬುತ್ತೆ, ನಿಮ್ ಜೊತೆ ಹುನ್ನಾರ ಮಾಡೋರು ಜೋಬ್ ತುಂಬುತ್ತೆ, ಸಮಾಜ ಬೆಳೆಯಲ್ಲ.
ಚನ್ನರಾಯಪಟ್ಟಣದ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಜಮೀನನ್ನ ಭೂಸ್ವಾಧೀನದಿಂದ ಕೈಬಿಡಲು ಆಗ್ರಹಿಸಿದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಪ್ರಾರಂಭವಾದ ಹೋರಾಟ ಸಮಯ ಕಳೆದಂತೆ ತೀವ್ರ ಆಯಿತು. ಸಂಜೆ ಐದು ಗಂಟೆವರೆಗೂ ಸುಮ್ಮನಿದ್ದ ಬೆಂಗಳೂರಿನ ಸಾವಿರದ ಇನ್ನೂರಕ್ಕೂ ಹೆಚ್ಚು ಜನ ಪೊಲೀಸರು ರೈತ ಹೋರಾಟಗಾರರನ್ನ ಬಂಧಿಸಿ ಹೋರಾಟಕ್ಕೆ ತೆರೆ ಎಳೆದು ರಾಜ್ಯ ರೈತರಿಗೆ ಅವಮಾನ ಮಾಡಿದ್ದಾರೆ ಎಂದು ರೈತರು ಆಗ್ರಹಿಸಿದ್ದಾರೆ.
ಆವಾಗ ಅಧಿಕಾರ ಇದ್ದಿಲ್ಲ.
ಎಲ್ಲ ಕೈ ಬಿಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ಅಧಿಕಾರ ಬಂದಿದೆ. ರಿಯಲ್ ಎಸ್ಟೇಟ್ ಉದ್ಯಮ ಬೆಂಗಳೂರು ಸುತ್ತಮುತ್ತ ಮಾಡ್ತಾ ಇದ್ದಾರೆ. ಯಾರು ರೈತರು ಕುರಿ, ಕೋಳಿ, ಮೇಕೆ, ಹಸು ಕಟ್ಕೊಂಡು ಏನು ಜೀವನ ಮಾಡ್ತಾ ಇದ್ದಾರೆ, ಆ ಕುಟುಂಬವನ್ನ ಸರ್ವನಾಶ ಮಾಡಲಿಕ್ಕೆ ಹೊರಟಿದ್ದಾರೆ. ಬರೀ ಬೆಂಗಳೂರು ಸುತ್ತಮುತ್ತ ಎಲ್ಲ ಕೆ ಡಿ ಬಿ ಹೆಸರಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮ ನಡೀತಾ ಇದೆ.
ಕಾರ್ಖಾನೆಗಳಿಗೆ ಭೂಮಿ ಬೇಕು ನಿಜ. ಇಲ್ಲಿರೋರೆಲ್ಲರೂ ಕೂಡ ಅಭಿವೃದ್ಧಿ ವಿರೋಧಿಗಳಲ್ಲ.
ರೈತರನ್ನ ಬೀದಿ ತಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ.
ಆದ್ರೆ ಯಾವ ತರ ಅಭಿವೃದ್ಧಿ ಬೇಕು ಅಂತ ನಮ್ಗೆ ಗೊತ್ತಿದೆ, ಅಂತ ಅಭಿವೃದ್ಧಿ ಮಾತ್ರ ನಾವು ಬೆಂಬಲಿಸ್ತೀವಿ.
ನಿಮ್ಮ ನಮ್ಮ ಯಲಹಂಕ ಸುತ್ತಮುತ್ತದಲ್ಲಿ, ಅದೇ ರೀತಿ ನಮ್ಮ ದೇವನಹಳ್ಳಿ ಸುತ್ತಮುತ್ತಲಲ್ಲಿ ಬೇರೆ ಭಾಷೆಯವರ ರಾಜ್ಯವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ.
ತಲೆಕೆಳಗಾದ ಜನರ ಬದುಕನ್ನ ನಾಶ ಮಾಡುವಂತ, ಪರಿಸರವನ್ನ ಹಾಳು ಮಾಡುವಂತಹ,
ಬೇರೆಯವರು ಬಂದು ಇಲ್ಲಿ ನೆಕ್ಸ್ಟ್ ಎಮ್ ಎಲ್ ಎ ಆಗ್ತಾರೆ, ನಮ್ಮ ಕನ್ನಡದವ್ರು ಆಗಲ್ಲ.
ಕೆಲವೇ ಕೆಲವು ವ್ಯಕ್ತಿಗಳನ್ನ ಶ್ರೀಮಂತರು ಮಾಡಕ್ಕೆ ಸೂಚಿಸುವಂತ ನೀತಿಗಳ ವಿರುದ್ಧ ಮಾತ್ರ ನಾವು ಆ ರೀತಿ ಅಭಿವೃದ್ಧಿ ವಿರೋಧನ ಹೊರತು ಜನಸಮ ಕಲ್ಯಾಣದ ಅಭಿವೃದ್ಧಿಗೆ ನಾವು ಯಾವತ್ತೂ ಕೂಡ ಸಹಕಾರ ಇದೆ.
ಆ ರೀತಿ ಅನೇಕ ಕಡೆ ಸೃಷ್ಟಿ ಮಾಡಿದ್ದಾರೆ. ಅದಕ್ಕಾಗಿ ಈ ಕೂಡಲೇ ಏನಿದೆ ಈ K D A B acquire ಮಾಡ್ಕೊತಾ ಇದ್ದಾರೆ, ಈ ಕೂಡಲೇ ಬಿಡ್ಬೇಕನ್ನುವಂಥ ಒತ್ತಾಯವನ್ನ ಮಾಡ್ತಾ ಇದ್ದೀವಿ.
ಅದಕ್ಕೆ ನಮ್ಮದೇ ಆದಂತ ಚಿಂತನೆಗಳು, ನೀತಿಗಳು, ರೀತಿ ರಿವಾಜುಗಳಿದೆ.
ಕರ್ನಾಟಕ ರಕ್ಷಣಾ ವೇದಿಕೆ ಸಂಪೂರ್ಣವಾಗಿ ನಾವು ರೈತರ ಜೊತೆಗೆ ಇರ್ತೀವಿ.
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆಗಿನ ರಾಜ್ಯ ಸರ್ಕಾರ, ಬಿಜೆಪಿ ಸರ್ಕಾರ ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರು ಹಳ್ಳಿಗಳ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಜಮೀನನ್ನ ಭೂಸ್ವಾಧೀನಕ್ಕೆ ನೋಟಿಫಿಕೇಶನ್ ಮಾಡ್ತು. ಇದನ್ನರಿತ ರೈತರು ಯಾವ ಕಾರಣಕ್ಕೂ ಭೂಸ್ ಭೂಮಿಯನ್ನ ಬಿಡೋದಿಲ್ಲ, ಭೂಸ್ವಾಧೀನ ಕೈ ಬಿಡಬೇಕೆಂದು ರೈತರು ಕಳೆದ ಎರಡೂವರೆ ವರ್ಷಗಳಿಂದ ಅಂದ್ರೆ ಸಾವಿರದ ನೂರ ಎಪ್ಪತ್ತೇಳು ದಿನಗಳಿಂದ ಚನ್ನರಾಯಪಟ್ಟಣದಲ್ಲಿ ಧರಣಿ ಸತ್ಯಾಗ್ರಹ ನಡೆಸ್ತಾ ಇದ್ದಾರೆ. ಬಿಜೆಪಿ ಸರ್ಕಾರದ ಕಾಲಾವಧಿಯಲ್ಲಿ ಭೂಸ್ವಾಧೀನ ಕೈ ಬಿಡದಿದ್ದಾಗ ಆಗಿನ ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯರವರು ರೈತ ಹೋರಾಟ ಸ್ಥಳಕ್ಕೆ ಭೇಟಿ ನೀಡಿ, ನಮ್ಮ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಚನ್ನರಾಯಪಟ್ಟಣದ ಈ ರೈತ ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ, ಭೂಮಿಯನ್ನ ಸ್ವಾಧೀನದಿಂದ ಕೈ ಬಿಡ್ತೀವಿ ಅಂತೇಳಿ ಭರವಸೆ ನೀಡಿದ್ರು. ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಎರಡು ವರ್ಷ ಆಗಿದ್ರೂ ಸಹ ಕೊಟ್ಟ ಮಾತಿನಂತೆ ನಡೆದುಕೊಳ್ಳದೆ ಮಾತು ತಪ್ಪಿದ್ದಾರೆ ಎಂದು ದೇವನಹಳ್ಳಿ ತಾಲೂಕಿನ ರೈತ ಸಂಘಟನೆಗಳು ಇಂದು ದೇವನಹಳ್ಳಿ ಚಲೋ ಎಂಬ ಹೆಸರಿನ ಹೋರಾಟಕ್ಕೆ ಕರೆ ನೀಡಿದ್ವು. ಹೋರಾಟಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ಸಾವಿರಾರು ಜನ ಜಮಾವಣೆಯಾಗಿದ್ದರು. ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಜಮಾವಣೆಯ ಸುಳಿವರಿತ ಸರ್ಕಾರ ಬಂದೋಬಸ್ತ್ಗಾಗಿ ಸಾವಿರದ ಇನ್ನೂರಕ್ಕೂ ಹೆಚ್ಚು ಬೆಂಗಳೂರು ಪೊಲೀಸರನ್ನ ನಿಯೋಜಿಸಿತ್ತು. ದೇವನಹಳ್ಳಿಯಲ್ಲಿ ವಿಪರ್ಯಾಸ ಅಂದ್ರೆ ರೈತರಿಗಿಂತ ಪೊಲೀಸರೇ ಹೆಚ್ಚಾಗಿದ್ರು. ಸಂಜೆ ಐದು ಗಂಟೆವರೆಗೂ ಚೆನ್ನಾಗಿದ್ದ ಹೋರಾಟ ಐದು ಗಂಟೆ ಆಗ್ತಾ ಇದ್ದಂತೆ ಪೊಲೀಸರು ರೈತರನ್ನ ವೇದಿಕೆಯಿಂದ ಹೊರತಂದು, ಅಂದ್ರೆ ಅವ್ರನ್ನ ಎಳ್ಕೊಬಂದು ಬಸ್ಗಳಿಗೆ ತುಂಬಿಸಿ ಬಂಧಿಸುವ ಪ್ರೋಸೆಸ್ ಅನ್ನು ಮುಂದುವರಿಸುತ್ತೆ. ಇದರ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದೇವನಹಳ್ಳಿ ಚಲೋ ಹೆಸರಿನ ಚನ್ನರಾಯಪಟ್ಟಣ ರೈತರ ಹೋರಾಟವನ್ನ ಪೊಲೀಸರನ್ನ ಬಳಸಿ ರಾಜ್ಯ ಸರ್ಕಾರ ಅವಮಾನಿಸಿದೆ. ಇದಕ್ಕೆ ತಕ್ಕ ಉತ್ತರನ ರೈತರು ನೀಡಲಿದ್ದಾರೆ. ಇಂದಿನ ಬಿಜೆಪಿ ಸರ್ಕಾರ ರೈತರ ಜಮೀನನ್ನ ಭೂಸ್ವಾಧೀನದಿಂದ ಕೈಬಿಡಲು ಕಾಂಗ್ರೆಸ್ಗೆ ಮತ ನೀಡಿದ್ವಿ. ಆದ್ರೆ ಈಗ ಸಿದ್ದರಾಮಯ್ಯ ಸರ್ಕಾರ ರೈತರನ್ನ ಹತ್ತಿಕ್ಕುವ ಬದಲು ರೈತರ ಹೋರಾಟವನ್ನ ನಿರ್ನಾಮಗೊಳಿಸುವ ನಿಟ್ಟಿನಲ್ಲಿ ಮುಂದಾಗಿದೆ. ರೈತರಿಗೆ ಅವಮಾನ ಮಾಡಿರ್ತಕ್ಕಂಥ ಸರ್ಕಾರಕ್ಕೆ ರೈತರೇ ಮುಂದೆ ತಕ್ಕ ಉತ್ತರ ನೀಡ್ತಾರೆ. ರೈತರ ಪರ ಅಂತ ಮಾತು ಕೊಟ್ಟು ಮಾತು ತಪ್ಪಿರೋ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಚನ್ನರಾಯಪಟ್ಟಣ ರೈತರು ಅಂದ್ರೆ ದೇವನಹಳ್ಳಿ ರೈತರು ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟ ಮಾಡ್ತಾರೆ ಎಂಬುದು ಕುತೂಹಲ ಕೆರಳಿಸಿದೆ. ನೀವಿನ್ನೂ at Vishwabharati twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.